ಭಾರತೀಯರೇ, Kshema Marga ಕ್ಕೆ ಸ್ವಾಗತ. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಹತ್ಯಾಕಾಂಡದಿಂದ ಆರಂಭವಾಗಿದ್ದ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆಯ ಸಣ್ಣದೊಂದು ಯುದ್ಧವು ಉಭಯ ರಾಷ್ಟ್ರಗಳ ಒಪ್ಪಿಗೆಯಂತೆ ನಿನ್ನೆ ಸಂಜೆ 5 ಗಂಟೆಯಿಂದಲೇ ವಿರಮಿಸಬೇಕಿತ್ತು. ಪಾಕಿಸ್ತಾನವು ಅದನ್ನೂ ಕೂಡ ಉಲ್ಲಂಘಿಸಿ ಮತ್ತೊಮ್ಮೆ ಭಾರತವನ್ನು ಗುರಿಯಾಗಿಟ್ಟುಕೊಂಡು ನೂರಾರು ಡ್ರೋನ್ಗಳಿಂದ ಆಕ್ರಮಣ ಮಾಡಿತು ಎಂಬ ವರದಿಗಳನ್ನು ನೋಡಿದೆವು. ಯುದ್ಧಕ್ಕೆ ಪಾಕಿಸ್ತಾನವೇ ನೇರ ಹೊಣೆಯಾದರೂ ಅಲ್ಲಿನ ಸೇನಾ ಮುಖ್ಯಸ್ಥ ಮುನೀರ್ನೊಂದಿಗೆ ಅಮೆರಿಕವು ಮಾತನಾಡಿತು ಎಂಬ ಮಾಧ್ಯಮ ವರದಿಯನ್ನು ನೋಡಿದೆವು. ಯಾವುದೇ ರೀತಿಯ ಭಯೋತ್ಪಾದಕ ಕೃತ್ಯವನ್ನು ಆ್ಯಕ್ಟ್ ಆಫ್ ವಾರ್ ಅಂತ ಪರಿಗಣಿಸುವುದಾಗಿ ಭಾರತವು ಘೋಷಿಸಿದ್ದರ ಹಿನ್ನೆಲೆ ಈ ಮುನೀರ್ನೇ ಆಗಿರಬೇಕು. ಪಾಕಿಸ್ತಾನದ ಪ್ರಧಾನಿಯು ತಮ್ಮ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಭಾರತದ ಆಕ್ರಮಣದಿಂದ ನಾವು ಹಿಂದೆ ಸರಿಯುತ್ತಿದ್ದೇವೆ, ನಮ್ಮ ಕೈಯಿಂದ ಭಾರತವನ್ನು ಎದುರಿಸುವುದು ಸಾಧ್ಯವಾಗುತ್ತಿಲ್ಲ ಅಂತ ತಮ್ಮ ಅಸಹಾಯಕತೆಯನ್ನು ತೋಡಿಕೊಳ್ಳುತ್ತಿರುವ ವಿಡಿಯೋ ಜಾಲತಾಣದಲ್ಲಿ ಹರಿದಾಡೋದನ್ನು ನೋಡಿದೆವು. ಸೀಸ್ ಫೈರ್ ನಂತರ ಪಾಕ್ ಪ್ರಧಾನಿಯು ಭಾರತವನ್ನು ಎದುರಿಸಿ ಹಿಮ್ಮೆಟ್ಟಿಸಿದ ಸೇನಾ ಮುಖ್ಯಸ್ಥ ಮುನೀರ್ನನ್ನು ಹೊಗಳಿದ ಎಂಬ ಬಗ್ಗೆ ಕೇಳಿದೆವು. ಹೊಗಳದೇ ಹೋಗಿದ್ದರೆ ಮುನೀರ್ನ ಕೈಯಲ್ಲಿ ಅವರ ಹತ್ಯೆಯಾದೀತು ಅಂತ ಹೆದರಿ ಆ ರೀತಿ ಹೇಳಿದರೋ ಹೇಗೆ ಅನ್ನುವುದು ಸ್ಪಷ್ಟವಿಲ್ಲ. ಪಾಕಿಸ್ತಾನದ ಸೇನೆಯು ಜೈಲಲ್ಲಿರಬೇಕಾದ ಭಯೋತ್ಪಾದಕರೊಂದಿಗೆ ಬೆರೆತು ನಿಂತಿರುವ ಫೋಟೋಗಳನ್ನು, ವಿಡಿಯೋಗಳನ್ನು ಈ 2-3 ದಿನಗಳಲ್ಲಿ ನೋಡಿದ್ದೇವೆ. ಆಗ ಈ ಪಾಕಿಸ್ತಾನದ ಸೇನೆಯು ಒಂದು ಭಯೋತ್ಪಾದಕ ಸಂಘಟನೆಯೇ ಅಂತ ಯಾರಿಗಾದರೂ ಅನ್ನಿಸದೆ ಇರಲಾರದು. ಯುದ್ಧ ಜಾರಿಯಲ್ಲಿದ್ದಾಗ ಕ್ರಿಕೆಟ್ ರದ್ದಾದ್ದರಿಂದ ವಿಲವಿಲ ಒದ್ದಾಡಿದರೂ ಭಾರತದ ಪ್ರಧಾನಿಯನ್ನು ನಿಂದಿಸದ ಭಾರತದ ಕ್ರಿಕೆಟ್ ಪ್ರೇಮಿಗಳ ಸಹಿಷ್ಣುತೆ ಮತ್ತು ತ್ಯಾಗವು ಸಣ್ಣದೇನಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಗೂ ನಮಗೂ ಯಾವುದೇ ಸಂಬಂಧವಿಲ್ಲವೆಂದು ರೀಲ್ಸ್ ನೋಡಿಕೊಂಡು ನಕ್ಕು ನಲಿದು ದಿನಗಳೆಯುತ್ತಿರುವ ಭಾರತದ ಮುಗ್ಧ ಪ್ರಜೆಗಳನ್ನು, ಯುವಕರನ್ನು ಕಂಡಾಗ ಇಂದಲ್ಲದಿದ್ದರೆ ಮುಂದೊಂದು ದಿನವಂತೂ ಖಂಡಿತ ನಮ್ಮ ದೇಶವು ಪರಕೀಯರ ವಶವಾಗುತ್ತದೆ ಅಂತ ಅಂದುಕೊಳ್ಳುವಂತೆ ಮಾಡಿದರೆ ಸಹಜವೇ. ಧರ್ಮವನ್ನು ಕೇಳಿ ಗುಂಡಿಟ್ಟರೋ ಇಲ್ಲವೋ ಎಂಬುದನ್ನು ಸ್ಥಳದಲ್ಲಿದ್ದ ಮೃತರ ಕುಟುಂಬಸ್ಥರೇ ಹೇಳಬೇಕು. ಅವರ ಹೇಳಿಕೆಯ ಸತ್ಯವೆಂದು ಪರಿಗಣಿಸಬೇಕು. ಅದು ಬಿಟ್ಟು ರಾಜಕೀಯ ಪಕ್ಷಗಳ ಮುಖಂಡರು ತಾವು ಕುಳಿತ ಸ್ಥಳದಲ್ಲಿಂದಲೇ ಭಯೋತ್ಪಾದಕರು ಧರ್ಮವನ್ನು ಕೇಳಿ ಗುಂಡಿಟ್ಟದ್ದು ಸುಳ್ಳು ಅಂತ ಹೇಳಿಕೆ ಕೊಟ್ಟಿದ್ದೇ ನಿಜ ಅಂತ ಪರಿಭಾವಿಸುವುದಾದರೆ ಆಗಲೂ ತೆಪ್ಪಗೆ ಇರಬೇಕೇ? ಪಾಕಿಸ್ತಾನ ಸರ್ಕಾರದ ಹಿಡಿತದಲ್ಲಿ ಅಲ್ಲಿನ ಸೇನೆ ಇಲ್ಲ ಅನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ತಿಳಿಯುತ್ತಿದೆ. ಅಷ್ಟೇ ಅಲ್ಲ, ಸೇನೆಯ ಪ್ರಮುಖ ಮುನೀರ್ನ ಹಿಡಿತದಲ್ಲಿಯೇ ಪಾಕ್ ಸರ್ಕಾರವಿದೆ ಅಂತ ವಿಶ್ವಕ್ಕೆ ತಿಳಿದು ಹೋಗಿದೆ. ಬಲೂಚ್ ಮತ್ತು ಖೈಬರ್ ಪಖ್ತೂನ್ಖ್ವಾಗಳನ್ನೇ ಎದುರಿಸಲಿಕ್ಕಾಗದ ಪಾಕಿಸ್ತಾನದ ಮುನೀರ್ ಭಾರತವನ್ನು ಯಾಕೆ ಕೆಣಕಿದ ಅನ್ನುವುದು ಎಂದೆಂದೂ ಸ್ಪಷ್ಟವಾಗುವುದಿಲ್ಲ. ಪಾಕಿಸ್ತಾನದಲ್ಲಿಯ ಎಲ್ಲ ಏರ್ ಬೇಸ್ಗಳನ್ನು ಭಾರತವೇ ಧ್ವಂಸಗೊಳಿಸಿತೋ ಅಥವಾ ಪಾಕಿಸ್ತಾನದವರೇ ಭಾರತವನ್ನು ವಿಶ್ವದ ಮುಂದೆ ತಪ್ಪಿತಸ್ಥನೆಂದು ತೋರಿಸಲು ಧ್ವಂಸಗೊಳಿಸಿಕೊಂಡರೋ ಅದೂ ತಿಳಿಯುವುದಿಲ್ಲ. ಸೇನಾ ಪ್ರಮುಖ ಮುನೀರ್ನನ್ನು ಕಿತ್ತೆಸೆದು ಅವನನ್ನು ಬಂಧಿಸಲಾಗಿದೆ, ಅವನ ಸ್ಥಾನಕ್ಕೆ ಮತ್ತೊಬ್ಬರನ್ನು ನೇಮಕ ಮಾಡಲಾಗಿದೆ ಎಂಬ ಮಾಧ್ಯಮ ವರದಿಯೂ ಕೂಡ ಸುಳ್ಳೇ ಆಗಿ ಹೋಯಿತು. ಭಾರತ ಮತ್ತು ಪಾಕಿಸ್ತಾನಗಳ ಉದ್ವಿಗ್ನತೆ ವಿಷಯದಲ್ಲಿ ಮೂರನೇ ರಾಷ್ಟ್ರದ ಸಲಹೆಯನ್ನು ಒಪ್ಪುವುದಿಲ್ಲ ಅಂತ ಎಸ್ ಜೈಶಂಕರ್ ಸ್ಪಷ್ಟವಾಗಿ ಟ್ವೀಟ್ ಮಾಡಿ ತಿಳಿಸಿದ್ದರೂ ಟ್ರಂಪ್ಗೆ ಹೆದರಿ ಭಾರತವು ಯುದ್ಧ ವಿರಾಮ ಘೋಷಿಸಿತು ಅಂತ ಮೋದಿ ವಿರೋಧಿಗಳು ಮಾತನಾಡುತ್ತಿರುವುದನ್ನು ಕೇಳುತ್ತಿದ್ದೇವೆ, ಕೇಳುತ್ತಲೇ ಇರುತ್ತೇವೆ. ರಷ್ಯಾದಿಂದ S-400 ಖರೀದಿಸಲು ಅನೇಕರು ಅನೇಕ ರೀತಿಯ ಅಡೆತಡೆಗಳನ್ನು ಮೋದಿಯವರಿಗೆ ಒಡ್ಡಿದರೂ ಅವುಗಳೆಲ್ಲವನ್ನ ಲೆಕ್ಕಿಸದೆ ಅಂದು ಖರೀದಿ ಒಪ್ಪಂದಕ್ಕೆ ಸಹಿ ಹಾಕಿದ್ದರಿಂದ ಇಂದು ಭಾರತವು ಕ್ಷೇಮ ಎಂಬುದನ್ನು ದೇಶ ಪ್ರೇಮಿಗಳೆಲ್ಲ ತಿಳಿದಿದ್ದಾರೆ. ಚೈನಾ ನಂಬಿದ ಪಾಕಿಸ್ತಾನವು ಚೈನಾ ನಿರ್ಮಿತ ಏರ್ ಡಿಫೆನ್ಸ್ ನಂಬಿ ಕೆಟ್ಟಿತು ಅನ್ನುವಂತೆ ಬಿಂಬಿಸಲಾಯಿತು. ಅದು ಎಷ್ಟರ ಮಟ್ಟಿಗೆ ನಿಜವೋ? ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್ ಖರೀದಿಸಿ ಮತ್ತೆ ಯುದ್ಧಕ್ಕೆ ಸಿದ್ಧರಾಗಿ ಅಂತ IMF ಪಾಕಿಸ್ತಾನಕ್ಕೆ 8,500 ಕೋಟಿ ಸಾಲ ನೀಡಿದೆಯೇ ಅಥವಾ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಜಯ ಸಿಗುವುದು ಖಚಿತ, ಆಗ ಭಾರತವನ್ನು ವಶಪಡಿಸಿಕೊಳ್ಳುವ ಪಾಕಿಸ್ತಾನಕ್ಕೆ ನಮ್ಮ ಸಾಲವನ್ನು ತೀರಿಸಲು ಯಾವುದೇ ತೊಂದರೆ ಇಲ್ಲ ಅಂತ IMFಗೆ ಅನ್ನಿಸಿತು ಗೊತ್ತಿಲ್ಲ. ಶಾಹೀನ್ ಬಾಗ್ ಘಟನೆಯಲ್ಲಿ ಮೋದಿ ಸರ್ಕಾರದ ವಿರುದ್ಧದ ಪ್ರತಿಭಟನೆಯಲ್ಲಿ ಬುರ್ಖಾಧಾರಿ ಹೆಂಗಸರು, ಗರ್ಭಿಣಿಯರು, ಸಣ್ಣ ಮಕ್ಕಳು, ವಯೋವೃದ್ಧರನ್ನು ಬಳಸಿಕೊಂಡಿದ್ದನ್ನು ನಮ್ಮ ದೇಶದ ವಿರೋಧ ಪಕ್ಷಗಳು ಯಾವತ್ತೂ ಖಂಡಿಸಲಿಲ್ಲ. ಕಲಬುರಗಿಯಲ್ಲಿ ಮೊನ್ನೆ ಮೊನ್ನೆ ಪಾಕಿಸ್ತಾನದ ಧ್ವಜವನ್ನು ಅತ್ಯಂತ ಗೌರವದಿಂದ ಎತ್ತಿ ಹಿಡಿದ ಇಲ್ಲಿಯ ಮುಸಲ್ಮಾನರ ನಡೆಯನ್ನು ನಾವು ಒಪ್ಪಿಕೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲವೇ? ಪಾಕಿಸ್ತಾನದ ಮದ್ರಾಸಾಗಳಲ್ಲಿ ಓದುತ್ತಿರುವ ಬಾಲಕರನ್ನು ಭಾರತದ ವಿರುದ್ಧದ ಹೋರಾಟಕ್ಕೆ ನೇಮಿಸುವ ಬಗ್ಗೆ ಪಾಕಿಸ್ತಾನದ ಸಚಿವರು ಹೇಳಿದ್ದು ಪಾಕಿಸ್ತಾನದ ಸೈನಿಕರು ರಾಜೀನಾಮೆ ಕೊಟ್ಟು ಜೀವ ಉಳಿಸಿಕೊಂಡದ್ದಕ್ಕಾಗಿರಬಹುದೇ? ಸ್ಪಷ್ಟವಿಲ್ಲ. ನಮಗೆ ಯಾವುದು ಗೊತ್ತಿದೆಯೋ ಅದೇ ಸತ್ಯವಲ್ಲ, ಸತ್ಯವು ತನ್ನ ನಿಜ ಸ್ವರೂಪದಲ್ಲಿ ಸ್ಫುಟಗೊಳ್ಳುವುದಿಲ್ಲ.
ದಾಯಾದಿಗಳೇ ಒಬ್ಬರ ಏಳಿಗೆಯನ್ನು ಮತ್ತೊಬ್ಬರು ಸಹಿಸಲಾರರು ಅನ್ನುವುದಂತೂ ನಮಗೆ ಗೊತ್ತಿರುವ ಸಂಗತಿ. ಭಾರತವು ಮೋದಿಜಿಯವರ ನೇತೃತ್ವದಲ್ಲಿ ಊಹಿಸಲಾರದಷ್ಟು ಅಭಿವೃದ್ಧಿ ಹೊಂದಿದೆ. ಭಾರತದ ಅಭಿವೃದ್ಧಿಯನ್ನು ಸಹಿಸಲು ಭಾರತದಲ್ಲಿರುವವರಿಗೆ ಆಗುತ್ತಿಲ್ಲ. ಧರ್ಮ ಮತ್ತು ಜಾತಿಗೆ ಅತೀತವಾದ ಅಂಥ ಒಂದು ದೊಡ್ಡ ಜನಾಂಗ ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿದೆ. ಆ ಜನಾಂಗವು ಭಾರತವು ಪರಕೀಯರ ವಶವಾಗುವುದನ್ನು ಬಯಸುತ್ತದೆ. ಅದು ಯಾಕೆ ಹಾಗೆ ಬಯಸುತ್ತದೆ, ಅದು ಕೂಡ ಸ್ಪಷ್ಟವಿಲ್ಲ. ಪಾಕಿಸ್ತಾನಕ್ಕೆ ನದಿ ನೀರು ನಿಲ್ಲಿಸುವ ಬಗ್ಗೆ ಭಾರತವು ನಿರ್ಣಯ ತೆಗೆದುಕೊಂಡಾಗ ಹಣೆಯಲ್ಲಿ ಅಂಗಾರ ಅಕ್ಷತೆ ಹಚ್ಚಿಕೊಂಡ ಬ್ರಾಹ್ಮಣನಂತಿರುವ ಇಂಜಿನಿಯರ್ ಒಬ್ಬನು ನೀರು ತಡೆ ಹಿಡಿಯಲು ಸಾಧ್ಯವಿಲ್ಲ ಅಂತ ಹೇಳಿಕೆ ಕೊಟ್ಟದ್ದು ನಿಜವೋ ಸುಳ್ಳೋ ಗೊತ್ತಿಲ್ಲ. ನಿಜವಾಗಿದ್ದರೆ ಇಂದಿರಾ ಗಾಂಧಿ ಹತ್ಯೆ ಮಾಡಿದ ಸಿಖ್ಖರ ಮೇಲಿನ ದ್ವೇಷಕ್ಕೆ ಹಲವಾರು ಸಿಖ್ ಜನರ ಹತ್ಯೆ ಆಯಿತಲ್ಲ, ಅದೇ ರೀತಿ ತನ್ನ ಈ ರೀತಿಯ ಹೇಳಿಕೆಯಿಂದ ಅಂಗಾರ ಅಕ್ಷತೆ ಹಚ್ಚಿಕೊಂಡವರಿಗೆ ದುರ್ಗತಿ ಬರಲಿಕ್ಕಿಲ್ಲ ಅಂತ ಆ ಇಂಜಿನಿಯರ್ನಿಗೆ ಯಾಕೆ ಅನ್ನಿಸಲಿಲ್ಲವೋ ಅದು ಗೊತ್ತಿಲ್ಲ. ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವು ಇಲ್ಲಿಗೆ ನಿಂತು ಹೋದರೆ ಭಾರತೀಯ ಸೈನಿಕರ ಕಲ್ಯಾಣಕ್ಕೆ 30 ಕೋಟಿ ದೇಣಿಗೆ ನೀಡಿದ ಶೃಂಗೇರಿ ಮಠದ ದೇಣಿಗೆಯನ್ನು ಮರಳಿ ನೀಡುವಂತೆ ಒತ್ತಾಯಿಸಲು ರಾಜಕಾರಣಿಗಳು ಮೂಗು ತೂರಿಸುವ ಪ್ರಯತ್ನವನ್ನು ಮಾಡಲೂಬಹುದು. ಪಹಲ್ಗಾಮ್ನಲ್ಲಿ 26 ಜನರನ್ನು ಹತ್ಯೆಗೈದ ಭಯೋತ್ಪಾದಕರು ಶ್ರೀಲಂಕಾಕ್ಕೆ ತೆರಳಿದ್ದಾರೆ ಎಂಬ ವದಂತಿ ಹುಟ್ಟಿಸಿ ಶ್ರೀಲಂಕಾದೊಂದಿಗೆ ಭಾರತವು ಕದನಕ್ಕೆ ಇಳಿಯಲಿ ಅಂತ ಯಾವುದಾದರೂ ದೇಶದ ಅಭಿಲಾಷೆಯಾಗಿದೆಯೇ, ಅದು ಗೊತ್ತಿಲ್ಲ. ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಉದ್ವಿಗ್ನತೆಗೆ ನಿಮ್ಮ ಮಧ್ಯಸ್ಥಿಕೆ ಬೇಡ ಅಂತ ಟ್ರಂಪ್ಗೆ ನೇರವಾಗಿ ಹೇಳಲು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರವಿದೆಯೇ? ನಮಗಂತೂ ತಿಳಿಯದು. ಪಾಕಿಸ್ತಾನದಲ್ಲಿದ್ದಂತೆ ಭಾರತದಲ್ಲಿಯೂ ಅಣುಬಾಂಬು ಇದೆ. ನಮ್ಮಲ್ಲಿಯೂ ಅಣುಬಾಂಬು ಇರುವ ಬಗ್ಗೆ ತಿಳಿದಿರುವಂಥ ಪಾಕಿಸ್ತಾನ ತಾನು ಭಾರತದ ಮೇಲೆ ಅಣುಬಾಂಬ್ ಬಳಸುವ ಬಗ್ಗೆ ಆಗಾಗ ಮಾತನಾಡುತ್ತದೆ. ಎಷ್ಟೊಂದು ಸೋಜಿಗ! ಮುಖ್ಯವಾಗಿ ಪಹಲ್ಗಾಮ್ ಅಟ್ಯಾಕ್ ಅನ್ನುವುದು ಭಾರತವನ್ನು ಇಕ್ಕಟ್ಟಿಗೆ ಸಿಲುಕಿಸ ಬಯಸುವ ರಾಷ್ಟ್ರಗಳ ಪಿತೂರಿಯೇ ಅನ್ನುವುದು ತಿಳಿಯದೆಯೇ ಮುಚ್ಚಿ ಹೋಗುತ್ತದೆ. ಪಹಲ್ಗಾಮ್ ದುರ್ಘಟನೆಯ ನಂತರ ಪ್ರತೀಕಾರಕ್ಕೆ ತಡವಾದ 15 ದಿನಗಳ ಪರ್ಯಂತವೂ ಮೋದಿ ಒಬ್ಬ ಹೇಡಿ, 56 ಇಂಚಿನ ಎದೆ ಇದೆ ಅಂತ ಬಡಾಯಿ ಕೊಚ್ಚಿಕೊಳ್ಳುತ್ತಾನೆ, ಆತನಿಂದ ಏನೂ ಸಾಧ್ಯವಿಲ್ಲ ಅಂತ ಹೇಳಿಕೆ ಕೊಟ್ಟು ಅಬ್ಬರಿಸಿದವರಿಗೆ ನಿಜವಾದ ದೇಶಪ್ರೇಮವಿತ್ತೆ, ಅನನುಭವದ ಆತುರವಿತ್ತೆ ಅಥವಾ ಇನ್ಯಾವುದಾದರೂ ದುರುದ್ದೇಶವಿತ್ತೆ ಹೇಳಲಿಕ್ಕಾಗದು. ಮೇ 12ರ ನಂತರ ಮತ್ತೆ ಯುದ್ಧ ಆರಂಭವಾಗುವುದೇ ನಿಖರವಿಲ್ಲ. ತನ್ನ ದುಷ್ಟ ಮತ್ತು ಕೆಟ್ಟ ನಿರ್ಧಾರಗಳಿಂದ ಆರ್ಥಿಕ ದಿವಾಳಿ ತೆಗೆದು ಸಾಲದ ಸುಳಿಯಲ್ಲಿ ಸಿಕ್ಕು ನಲುಗುತ್ತಿರುವ ಪಾಕಿಸ್ತಾನಕ್ಕೆ ಭಿಕ್ಷೆ ನೀಡುವ ದೇಶಗಳು ಪಾಕಿಸ್ತಾನವನ್ನು ವೇಶ್ಯೆಗಿಂತಲೂ ಹೀನವಾಗಿ ಬಳಸಿಕೊಳ್ಳುತ್ತಿವೆ ಅನ್ನುವುದಂತೂ ಸತ್ಯ. ಸಾಕಷ್ಟು ವಿಷಯಗಳನ್ನು ತಿಳಿದಿದ್ದರೂ ಅಧಿಕೃತವಲ್ಲ, ಅಧಿಕೃತವಲ್ಲದಂತೂ ಸತ್ಯವಂತೂ ಅಲ್ಲವೇ ಅಲ್ಲ. ಹಾಗಂತ ತಿಳಿದುಕೊಳ್ಳದೇ ಇದ್ದರೆ ಉಳಿಗಾಲವಿಲ್ಲ. ತಿಳಿದಿರುವ ಸಂಗತಿಗಳನ್ನು ಅಲ್ಲಗಳೆಯಬೇಕಾದ ಅಸಹಾಯಕ ಸ್ಥಿತಿಯಲ್ಲಿ ನಮ್ಮನ್ನು ನಾವು ಕ್ಷೇಮವಾಗಿಟ್ಟುಕೊಳ್ಳುವ ಹೊಣೆಗಾರಿಕೆ ನಮ್ಮದೇ ಆಗಿದೆ. ಈಗಿನಿಂದಲೇ ಮುಂಜಾಗ್ರತೆ ವಹಿಸಿ ನಮ್ಮನ್ನು ನಾವು ಸುರಕ್ಷಿತವಾಗಿಟ್ಟುಕೊಳ್ಳುವ ಯೋಜನೆಗಳನ್ನು ರೂಪಿಸಿಕೊಳ್ಳೋಣ. ಪಾಕಿಸ್ತಾನದ ಮುನೀರ್ನನ್ನು ಪಾಕಿಸ್ತಾನದ ಹಿತ ಬಯಸುವವರೇ ಮುಗಿಸಿ ವಿರಾಮಕ್ಕೆ ಕಳುಹಿಸಬಹುದೇ? ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಮೊನ್ನೆ ಶುಕ್ರವಾರದ ನಮಾಜ್ ವೇಳೆಯಲ್ಲಿ ಜಮೀರ್ ಅಹಮದ್ ಅವರ ಕರೆಯ ಮೇರೆಗೆ ಮಸೀದಿಗಳಲ್ಲಿ ಮುಸಲ್ಮಾನರಿಂದ ಪಾಕಿಸ್ತಾನದ ನಾಶಕ್ಕೆ ಪ್ರಾರ್ಥಿಸಲಾಗಿದೆ. ಇದು ಒಳ್ಳೆಯ ಬೆಳವಣಿಗೆ. ಜೈ ಹಿಂದ್.